ಜಲಕ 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 ಜಲಂಧರ. ಪರಶಿವನ ಕೋಪದ ಜ್ವಾಲಾಗ್ನಿಯಿಂದ ಉದ್ಭವಿಸಿದ ಶಿವಾಂಶ ಸಂಭೂತ ಜಲಂಧರ, ಈ ಊರಿನ ಜಮೀನ್ದಾರನ ವಂಶೋದ್ಧಾರಕನಾಗಿ ಹೆತ್ತವರಿಟ್ಟ ಜಲಾಸುರನ ನಾಮಾಂಶ ಸಂಭೂತ ಕಲಿಯುಗದ ಚಾಣಾಕ್ಷ ಏ ಜಲಂಧರ. ಕುರುಕುಲಾಧಿಪ ದುರ್ಯೋಧನನಂತೆ ಜಿದ್ದಿಗೆ ಬಿದ್ದು ಇಷ್ಟಪಟ್ಟಿರೋದನ್ನ ತಲೆ ಉರುಳಿದರು ಪಡೆದ ತೀರುವ ಛಲದಂಕಮಲ್ಲ. That is Jalandhara. ಕಂಡದ್ದನ್ನ ಬಯಸುವುದೇ ಕಾಮ, ಬಯಸಿದ್ದು ಸಿಗದಿದ್ದಾಗ ಉಂಟಾಗುವುದೇ ಕ್ರೋಧ, ಬಯಸಿದ್ದು ಮತ್ತು ಮತ್ತು ಬೇಕು ಎನ್ನುವುದೇ ಮೋಹ, ದೊರಕಿದ್ದು ಕೈ ಬಿಟ್ಟು ಹೋಗಬಾರದೆನ್ನುವುದೇ ಕ್ರೋಧ. ದೊರಕಿದ್ದು ತನ್ನ ಬಳಿ ಮಾತ್ರ ಇದೆ ಎನ್ನುವ ಜಂಭವೇ ಮದ. ತನ್ನಲ್ಲಿರುವುದು ಮತ್ತೊಬ್ಬನಲ್ಲಿಯೂ ಇದೆ ಅಂತ ತಿಳಿದಾಗ ಉಂಟಾಗುವುದೇ ಮತ್ಸರ. ಈ ಅರಿಷಡ್ ವರ್ಗಗಳಿಗೆ ಅಧೀರ ಈ ಜಲಂಧರ.
ಕ್ಷತ್ರಿಯನಾದ ವಿಶ್ವಾಮಿತ್ರ ಬ್ರಹ್ಮರ್ಷಿಯಾಗಬೇಕಾದ್ರೆ ಅವನು ಸಾಗಿದ ಮಾರ್ಗ ಎಷ್ಟು ಕಠಿಣವಿತ್ತು, ಅಷ್ಟೇ ರೋಚಕವಾಗಿತ್ತು. ಅದೇ ರೀತಿ ಈ ಜಲಂಧರನ ಬದುಕು ಕೂಡ. ಹಾಗಂತ ಭೂತಕಾಲವನ್ನು ನೆನೆದು ವರ್ತಮಾನದ ಕತ್ತಲಲ್ಲಿ ಕೈಕಟ್ಟಿ ಕೂರುವವನಲ್ಲ ಈ ಜಲಂಧರ. ಭವಿಷ್ಯತ್ತಿನಲ್ಲಿ ನನ್ನ ಬದುಕಲ್ಲಿ ಬೆಳಕು ಬರಬೇಕು ಅಂದ್ರೆ ಪ್ರಣೀತಾ, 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 ನೀನು ನೀನು ನನ್ನ ಜೊತೆ ಇರಬೇಕು ಎಂದು ಎಂದು ಕಂಡು ಕೇಳರಿದ ಅಪ್ರತಿಮವಾದ ನಿನ್ನ ರೂಪ ಸೌಂದರ್ಯವನ್ನು ಕಂಡು ಅರೆ ಕ್ಷಣ ಅರೆ ಕ್ಷಣ ನಾನು ಮೂಕ ವಿಸ್ಮಿತನಾಗಿ ಆ ಸೋರ ಈ ದಾಸನ ತಂಗಿಯಾದ್ರು ಹರುಷದಿಂದ ವರಿಸಬೇಕೆಂದು ಬಂದಿರೋ ಈ ಜಲಾಸುರ ಜಲಂಧರನಿಗೆ ಆವತ್ತು ನೀನಾಡಿದ ಮಾತು, ಆವತ್ತು ನೀನಾಡಿದ ಮಾತು
ಲೋಫರ್, ಲೋಫರ್, ಬಿಡು.
ಇವತ್ತಿಗೂ ಇವತ್ತಿಗೂ ನನ್ನ ಕರ್ಣ ಪಟಲದಲ್ಲಿ ಅಂತ ಇದೆ. ಆ ಪ್ರಣೀತಾ, ಬಹಿರಂಗವಾಗಿ ನನಗೆ ಮಾಡಿರೋ ಅವಮಾನದ ಪ್ರತೀಕವಾಗಿ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕೆನ್ನುವ ಕೋಪ ನನ್ನಂತರಾಳದಲ್ಲಿ ಕುದಿತಾ ಇದ್ರು. ಮನಸ್ಸು ಮಾತ್ರ ಬೇಡ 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 ಅನ್ನತ್ತೆ. ಯಾಕೆ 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 ಪ್ರಣೀತಾ, ನಿನ್ನ ಹೆಸರು ಹೇಳ್ತಾ ಇದ್ರೆ ನೀನೆ ನೀನೇ ನನ್ನ ಕಣ್ ಮುಂದೆ ಬಂದ ಹಾಗೆ, ನನ್ನ ಜೊತೆ ಕಣ್ಣ ಮುಚ್ಚಾಲೆ ಆಟ ಆಡಿದ ಹಾಗೆ. ಪ್ರಣೀತಾ, ನನ್ಗೋಸ್ಕರ ದೂರದಲ್ಲಿ ದೂರದಲ್ಲಿ ದೂರದಲ್ಲೆಲ್ಲೋ ಹಾಡು ಹೇಳ್ದ ಹಾಗೆ. ಪ್ರಣೀತಾ, ನನ್ನನ್ನ ಕಾಡ್ತೀಯ, ನನ್ನ ಜೊತೆ ಹಾಡ್ತೀಯ, ನನ್ನ ಜೊತೆ ಕುಣಿತೀಯ ಪ್ರಣೀತಾ, ಪ್ರಣೀತಾ, ಪ್ರಣೀತಾ.